ಹಾ ಓಡಾಡ್ತಾ ಇದಾರೆ ಮೊನ್ನೆ ನಮ್ಮ ಮಂದಿಯವ್ರು ಕದ್ರಿಗ್ ಹೋಗ್ ಬಂದಿವಿ ಸುಲದಪ್ಪನ ದೇವರ್ಗ್ ಹೋಗ್ತೀವಿ ಆಮೇಲೆ ಸಿಗಂದೂರ್ಗ್ ಹೋಗ್ತಿವಿ ಧರ್ಮಸ್ಥಳಕ್ ಹೋಗ್ತೀವಿ ಸ್ವಾಮಿ ನೀನು ಮಾಡಿದ ಪಾಪ ಕಳ್ಕಣಕ್ಕೆ ದೇವ್ರ್ ಹೋಗಿದ್ ತಕ್ಷಣ ನಿನ್ ಪಾಪ ಕಳ್ದೋಗುತ್ತಾ ಇಲ್ಲ ಸ್ವಾಮಿ ಆ ಇಲ್ಲ ಸ್ವಾಮಿ ಮತ್ತೆ ನಾನು ಕದ್ರಿಗ್ ಹೋಗ್ತೀನಿ ಸಿಗಂದೂರ್ಗ್ ಹೋಗ್ತೀನಿ ಅಂತ ಅಂದ್ರೆ ನೀನ್ ಮಾಡಿದ ಪಾಪ ಕಳ್ದೋಗುತ್ತೆನಪ್ಪಾ ಇಲ್ಲ ಸ್ವಾಮಿ ಮತ್ತೀಗ ನಾವು ದೇವಸ್ಥಾನಕ್ಕೆ ಹೋಗಿದ್ ತಕ್ಷಣ ಎಲ್ಲಾ ಒಳ್ಳೇದ್ ಆಗಂಗಿದ್ರೆ ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ತಾ ಯಾರು ಕೆಲಸಕ್ಕೆ ಹೋಗ್ತಿರ್ಲಿಲ್ಲ ಓ ಏನ ನಾವು ಏನ ಪಾಪ ಕರ್ಮ ಅದು ಏನೇನು ಮಾಡಿದ್ರೆ ಹೋಗ್ಲಾಡಿಸಿ ನಮ್ ಮನೆ ನಮ್ ಮನೆ ಮಕ್ಳು ಸಂಸಾರ ಚೆನ್ನಾಗಿ ಇಡುದು ಕೈ ಮುಗಿದ್ ಬರ್ತೀವಿ ಸ್ವಾಮಿ ಅವ್ರಿಗೆ ಮೂರ್ ಅಕ್ಷರ ಅಂದಲ್ಲ ಅವ್ರ ಹೆಸರು ಏನಪ್ಪ ಗೊತ್ತಿಲ್ಲ ಸ್ವಾಮಿ ಏನ್ ಕೆಲಸ ಮಾಡ್ತಾರ ಅವರು ಅವರು ಅವ್ರಿಗೂ ತಲೆ ಹಿಡಿತಾರ ಹೋಗಿ ದುಡ್ಡು ಕಾಸು ಇಡೋರ್ನ ದುಡ್ಡು ಕಾಸು ಇಡೋರ್ನ ಕಣ್ಣಿಡ್ತಾರೆ ಆಮೇಲೆ ದುಡ್ಡು ಕಾಸು ಕಂಡ್ರೆ ಅವ್ರನ್ನ ಮನೇನೆ ಗುಡಿಸಿ ಮಾಡ್ತಾರೆ ಇವಾಗ ಹೇಳಿರಲ್ಲ ಹಂಗೆ ಹೌದಾ ಹೌನ್ ಸ್ವಾಮಿ ಏನ್ ಕೆಲಸ ಮಾಡ್ತಾರೆ ಅಂದ್ರೆ ಯಾವಾಗ್ಲೂ ನೀನು ಇದು ತಾಲಿಡಿಯೋದು ಅವ್ರ ಇವ್ರನ್ನ ಅಲ್ಲಪ್ಪ ಅವ್ರು ಏನು ಏನ್ ಕೆಲಸ ಮಾಡ್ತಾರಪ್ಪ ಏನ್ ಕೆಲಸ ಮಾಡ್ತಾರ ಗೊತ್ತಿಲ್ಲ ಸ್ವಾಮಿ ನಿಮಗ್ ಗೊತ್ತಾಗುತ್ತಲ್ಲ ನಮ್ಗೆ ಹೆಸರು ಗೊತ್ತಾಗುತ್ತಪ್ಪ ಈಗ ಹೇಳದ್ನಲ್ಲ ಮೂರು ಅಕ್ಷರ ಅವ್ರದ್ದು ಅಂತ ಏನೋ ಅದು ಗೊತ್ತಾಗಲ್ಲ ನಮ್ಗೆ ನೀ ಹೇಳಿ ಹೌದಾ ಹ್ಂ ಅದಕ್ಕೆ ನಿಮ್ಮ ಮನೆಯಿಂದ ಹಿಂದ್ಗಡೆ ಇದ್ದಾರೆ ಅವ್ರು ಓ ಅವರು ನಿಮ್ಮ ಜೊತೆ ಇರಲೇಬಾರದು ಜೀವನದಲ್ಲಿ ಅಂತ ಹೇಳಿಬಿಟಿ ಅವ್ರು ಮಾಡ್ತಾ ಇದ್ದಾರೆ ನಾವು ನೀ ಅವೆಲ್ಲ ಮಾತಾಡಬಾರ್ದಪ್ಪ ನಸೀಮ ರಾಗಿ ಹ ಅದೆಲ್ಲ ಸರಿ ಮಾಡಿದೀನಿ ನಾನು ಆ ಏನ್ ನಾನು ಪೂಜೆ ಎಲ್ಲ ಮಾಡಿದ್ದೀನಿ ನಿನ್ನೇ ಒಂದು ಕೊರಿಯರ್ ಅಲ್ಲಿ ಬರುತ್ತೆ ನೀನೇ ಹಣ ನೀನೇನ್ ಹಣ ಕೊಡ್ಬೇಕಾಗಿಲ್ಲ ನಿಮ್ ಮನೆಗೆ ಒಂದ್ ಬರುತ್ತೆ ಅದು ಅಸಲಿಗೆ ಕಟ್ಟಕೋ ಮನೆ ಕಟ್ಟಿಸ್ತಾ ಇದೆಯಲ್ಲ ಅಲ್ಲೆಲ್ಲ ನಾನು ಅಕ್ಷತೆ ಕಾಳುಗಳ್ನ ಕಳ್ಸ್ಕೊಟ್ಟಿದೀನಿ ಅದು ಕೊರಿಯರ್ ಅಲ್ಲಿ ಬರುತ್ತಪ್ಪ ಒಂದ್ ಬಾಕ್ಸ್ ಅಲ್ಲಿ ಚಿಕ್ಕ ಬಾಕ್ಸ್ ಅಲ್ಲಿ ಬರುತ್ತೆ ಅದು ಅಕ್ಷತೆ ಕಾಳು ಒಂದು ಮನೆಯಲ್ಲಿ ನಿನ್ ಬಾಗಿಲು ಕಟ್ಟೋಕ್ಕೆ ಒಂದು ಇದು ತಾಯ್ತ ಇದು ಮಾಡ್ಕೊಟ್ಟಿದ್ದೀನಿ ಅದನ್ನ ಮನೆಲ್ ಕಟ್ಟಕೋ ಆಮೇಲೆ ಅಕ್ಷತೆ ಕಾಳು ನಿಮ್ ಮನೆ ಸುತ್ತ ಮುತ್ತ ಹೊಸ ಮನೆಗೆ ಹಳೆ ಮನೆಗೆಲ್ಲಾ ಹಾಕೋ ನಿಂಗೆ ಶತ್ರುಗಳೆಲ್ಲಾ ದೂರ ಆಗ್ತಾರೆ ಇದು ಅಕ್ಷತೆ ಕಾಳು ಹಳೆಗೆ ಕೇಳೋದಿಲ್ಲ ಹಣೆಗೆ ಮನೆ ಸು ಮನೆಗೆಲ್ಲ ಹಾಕಪ್ಪಾ ಹೊಸಾ ಮನೆಗ್ ಕಟ್ಟುತ್ತಿದೆಯಲ್ಲ ಆ ಅಲ್ಲಾ ಹಾಕ್ಕೋ ಹಳೆ ಮನೆಗೂ ಹಾಕೋ ಎಲ್ಲಾ ಒಳ್ಳೆದೈತೆ ಹಣೆಗೆ ಕೇಳೋದ್ಬಿಡುವ ಅಕ್ಷತೆ ನಮ್ಮ ಹಣೆಗೆ ಇಲ್ಲ ಆತರ ನಕ್ಷತ್ರ ಏನ್ ಕ ಇಕ್ಕಂತಿ ಅವೆಲ್ಲಾ ಯಾರ್ ಹೇಳ್ಕೊಟ್ಟಿದ್ ನಿಂಗೆ ಇಲ್ಲ ಮದುವೆ ಪದಿಗ್ ಹೋದ್ರೆ ಮೊದ್ಲು ಕುಂಕುಮ ಇಕ್ಕ ಆಮೇಲೆ ಅಕ್ಷತೆ ಇರ್ತಲ್ಲಾ ನೀನ್ ಹೆಂಗ್ಸಾ ಚಾಟದಲ್ಲಿ ಅಲ್ವಾ ನಮ್ದು ಮನೆ ಹ್ಮ್ ಅಲ್ಲಿ ನಮ್ದು ಶೃಂಗೇರಿಯಲ್ಲಿ ನೋಡಿಲ್ವಾ ನೀವು ಶೃಂಗೇರಿ ಶಾರದಾಂಬಾ ಶೃಂಗೇರಿ ಆ ಶೃಂಗೇರಿ ಶಾರದಾಂಬಾ ಕಲ್ಲಿನ ದೇವಸ್ಥಾನ ಎಲ್ಲ ನೋಡಿದೀವಿ ಸಂಗ ಇದ ಆಮೇಲೆ ನೀರು ಮೀನು ಹಾ ನೀವ್ ಬನ್ನಿ ಇಲ್ಲಿ ಬಂದ್ರೆ ಡೈರೆಕ್ಟ್ ಆಗಿ ಕಾಣಬೋದ ಯಾವತ್ತನ ಬಂದಾಗ ಅದೇ ಹೊಳೆ ಒಳಗಾಸಿಂತ ನೀರ್ ಎಡಗರಿತು ಮ್ಯಾಗಡೆ ಆಸಿ ಹೋಗಿ ಕುದುರೆ ಎಲ್ಲಾ ಐತ ಕಾಡ್ನೊಳಗ ಐತಲ್ಲ ಮನೆ ಅದೇ ಸ್ವಾಮಿ ಹ್ಮ್ ನೋಡಪ್ಪ ಅದೇ ಮನೆ ನಮ್ದು ಆ ಮಧ್ಯದಾಗೆ ಒಳ್ಳೆ ರೀತಿ ಐತಿ ಮ್ಯಾಗಡೆಗೆ ಮೆಟ್ಟಿಲು ಟೈಪ್ ಕುದುರೆ ಎಲ್ಲಾ ಓಡಾಡ್ತಿದ್ದೆ ಸ್ವಾಮಿ ನಾವು ಹೋದಾಗ ಕುದುರೆ ಒಂದು ಆ ಅಲ್ಲಿರ್ಲಿ ಈಗ ಓ ಈಗ ನಮ್ಗೆ ಮರ್ತೋಗ್ಬಿಡ್ತೆ ನಮ್ಗ್ ಭಕ್ತಾದಿಗಳು ಬೇರೆ ಬೇರೆ ಇದರ ಜಾಸ್ತಿ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು ಓಹ್ ಈಗ ಅವ್ರು ನಿಂಗೆ ಯಾರು ಅಂತ ಗೊತ್ತಾಯ್ತ ತೊಂದ್ರೆ ಕೊಡ್ತಿರೋರು ಸ್ವಲ್ಪ ಸ್ವಲ್ಪ government ಗೆ ಕಳಿಸ್ತಾ ಇದ್ದಾರಾ ಗೆ ಸಂಬಂಧಪಟ್ಟ ಪಟ್ಟ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾರೆ ಮೂರು ಅಕ್ಷರ ಅವರಿಗೆ ಮೂರು ಅಕ್ಷರ ಹಾ ನಿಮ್ಮ ಮನೆಯಿಂದ ನಿಮ್ಮ ಮನೆಯಿಂದ ಹಿಂದೆ ಹಿಂಭಾಗಕ್ಕೆ ಇದ್ದಾರೆ ಅವರು ಮೂರು ಅಕ್ಷರ ನಮ್ಮ ಮನೆಯಿಂದ ಹಿಂಬಾಗಕ್ಕೆ ಗವರ್ನಮೆಂಟ್ ಗೆ ಸಂಬಂಧ ಪಟ್ಟ ಅಂತ ವಿಷಯ ಇಲಾಖೆಗೆ ಹಾ ಗವರ್ನಮೆಂಟ್ ಗೆ ಸಂಬಂಧ ಕೆಲಸದಲ್ಲಿ ಉದ್ಯೋಗ ಮಾಡೋದು ಯಾರ್ ಅವರು ಮಾಸ್ಟರ್ ಕೆಲಸ ಇವರು ಆಂಜಿನಪ್ಪ ಅಂತ ಇಲ್ಲ ಆಂಜಿನಪ್ಪ ನಾಲ್ಕ ಅಕ್ಷರ ಆಂಜಿನಪ್ಪ ನಾಲ್ಕ ಅಕ್ಷರ ಅಲ್ವಾ ಆ ನಾಲ್ಕು ಅಕ್ಷರ ನಾನು ಹೇಳ್ತಿರೋದು ಮೂರ್ ಅಕ್ಷರ ಪಾಯಿಂದ ಬರುತ್ತೆ ನೋಡ್ರಿ ಪಾಯಿಂದ ಬರುತ್ತೆ ಪಾ ಹ್ಮ್ ಪಾಯ್ಸಣ correct ಆಗಿ ಹೇಳ್ ನೋಡ್ ಹೇಳಪ್ಪ ನಮ್ಗೆ ಗೊತ್ತು ನಾವ್ ಅದು ನಮ್ಮ ನಮ್ಮ ತಾಯಿ ಇಲ್ಲಿ ಏನ್ ತೋರಿಸ್ತಾಳೋ ನಮ್ಗೆ ನುಡಿತಾಳೋ ಅದು ನಾನ್ ನಿಮ್ಗೆ ಹೇಳ್ತೀನಿ ನೋಡ್ ಮೂರ್ ಅಕ್ಷರ ಪ ಇಂದ ಬರುತ್ತೆ ಅವ್ರ್ ಅಕ್ಷರ ಯಾರು ಅಂತ ಜಲ್ದಿ ಹೇಳು ಅವ್ರು ಒಂದ್ ಸ್ವಲ್ಪ ಬೇರೆ ಕೆಲಸ ಅಲ್ಲಿ ಮಾಡ್ತಾರೆ ನೋಡಪ್ಪ ರಾಜಕೀಯವಾಗಿ ಎಲ್ಲಾ ಓಡಾಡ್ತಾರೆ ಆಮೇಲೆ ಅವ್ರು ಕೋರ್ಟ್ ಹತ್ರ ಏನೋ ಇರ್ತಾರೆ ಅನ್ಸುತ್ತೆ ಅವ್ರು

ಅವರು ನಿಮ್ಗೆ ಆರ್ಥಿಕವಾಗಿ ಪ್ರಬಲವಾಗಿ ನಿಮ್ನ ತುಳಿಬೇಕು ನಿಮ್ ಮುಂದೆ ಬರಬಾರ್ದು ವ್ಯಂಗನ ಮಾಡಿ ನಾಶ ಪಡಿಸಬೇಕು ಅಂತ ಹೇಳಿ ಮಾಡಬೇಕು ನಾಶ ಪಡಿಸಬೇಕು ಅಂತ ಕಾಯ್ತಾ ಇದರಪ್ಪ ಅವ್ರಿಗೂ ಮೂರ್ ಗೌರ್ಮೆಂಟ್ ಗವರ್ಮೆಂಟ್ ಸಂಬಂಧಪಟ್ಟ ಇಲಾಖೆಯಲ್ಲಿ ಇದಾರೆ ಅವರು ಮನೆ ನಿಮ್ಮ ಮನೆ ಹತ್ರನೇ ಇರೋದು ಅವ್ರ ಮನೆಯ ಸ್ವಲ್ಪ ದೂರದಲ್ಲಿ ನಿಮ್ಮೂರಲ್ಲೇನೆ

ಅದೇ ಹೊಳೆ ಒಳಗಾಸಿ ಎಂತ ನೀರ್ ಎಡಗರಿತು ಮ್ಯಾಗಡೆ ಗಾಸಿ ಹೋಗಿ ಕುದುರೆಲ್ಲಾ ಐತ ಕಾಡ್ನೊಳಗ್ ಐತಲ್ಲ ಮನೆ ಅದೇ ಸ್ವಾಮಿ ಹ್ಮ್ ನೋಡಪ್ಪ ಅದೇ ಮನೆ ನಮ್ದು ಆ ಮಧ್ಯದಾಗೆ ಒಳ್ಳೆ ರೀತಿ ಮ್ಯಾಗ ಮೆಟ್ಲು ಟೈಪ್ ಕುದ್ರೆ ಎಲ್ಲಾ ಓಡಾಡ್ತಿದ್ದವು ಸ್ವಾಮಿ ನಾವು ಹೋದಾಗ ಕುದುರೆ ಒಂದು ಆ ಅಲ್ಲಿರ್ಲಿ ಈಗ ಓಹ್ ಈಗ ನಮ್ಗ್ ಮರ್ತೋಗ್ಬಿಡ್ತೆ ನಮ್ ಭಕ್ತಾದಿಗಳು ಬೇರೆ ಬೇರೆ ಇದ್ದಾರ ಜಾಸ್ತಿ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು ಓಹ್ ಈಗ ಅವ್ರು ನಿಮ್ಗ ಯಾರು ಅಂತ ಗೊತ್ತಾಯ್ತು ತೊಂದ್ರೆ ಕೊಡ್ತಿರೋರು ಸ್ವಲ್ಪ ಸ್ವಲ್ಪ ಗವರ್ನಮೆಂಟ್ ಕೆಲಸ ಆಯ್ ಅವರ ಗವರ್ನಮೆಂಟ್ ಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾರೆ ಮೂರ ಅಕ್ಷರ ಅವರಿಗೆ ಮೂರ ಅಕ್ಷರ ಹಾ ನಿಮ್ ಮನೆಯಿಂದ ನಿಮ್ಮ ಮನೆಯಿಂದ ಹಿಂಬಾಹುಕಿದ್ದಾರೆ ಅವರು ಆಯ್ತಾಯ್ನ ಅಕ್ಕೆ ಸ್ವಾಮೀಜನ ಮುಗ ಮಾಡೋದ್ರೆ ಬಂತ್ರೇನೆ ಮಾಡิวೋ ಹಲೋ ಫೋನ್ ಕಟ್ ಮಾಡೋಂತ ತಿರ್ಗ ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ನಿಮಗೆ ಎರಡು ನಿಮಿಷ ಕ್ಲಿಯರ್ ಆಗಿ ಮಾತಾಡಕ್ಕೆ ಏನಾಗುತ್ತೆ ಈಚೆ ಬಂದುಬಿಟ್ಟು ಮಾತಾಡು ರಿಸರ್ಚ್ ಮಾಡೋ ನನಗೆ ಬಂದು ಫೋನ್ ತಗೊಂಡು ಅಕ್ಕ ಬೇಜಾರ್ ಮಾಡ್ಕೇನ್ರೇ ಹಲೋ ಕೂ ನನ್ ಬಾಡಿ ಅದು ಬಾಯನಕيو ಹಲೋ ಹಲೋ ಮಾತಾಡಪ್ಪ ಏನಾಯ್ತು ಏನಿಲ್ಲ ಬೆಳಿಗ್ಗೆ ಮಾಡಿ ನಾನು 8:00

ಅದೇ ಇದು powder ತಗೊಂಬರಕ್ಕೆ ಗೊತ್ತಿರಲ್ಲ ಇದು ಎಂತದು herbal powder ತರಕ್ ಗೊತ್ತಿರಲ್ಲ ಅವಾಗ ಹಂಗೆ ಬಂದು ಮಾತಾಡ್ತೀನಿ ಮತ್ತೀನಿ ನನಿಗ್ powder ಏನ್ ಬೇಡ ನನಿಗ್ mood ಬಂದಿದೆ mood ಬರ್ತೀಯ ಅಂತ ಸರ್ ಇವಾಗ ಬಟ್ಟೆ ಪಟ್ಟೆ ಏನು ಇಲ್ದಂಗ್ ಆಗೋಗ್ತದೆ ಸರ್